ಮನೇಲಿ ಯಾವಾಗಾದರೂ ಚಪಾತಿ ಮಾಡೇ ಮಾಡ್ತೀವಿ. ಚಪಾತಿ ಮಾಡಿದಾಗ ಚಪಾತಿ ಒಂದು ಎರಡು ಉಳಿತಾನೇ ಇರುತ್ತೆ. ಉಳಿದ್ಮೇಲೆ ನಾವು ಏನು ಮಾಡಬೇಕು ಅಂತ ಯಾರೂ ಕೂಡ ತಿನ್ನೋದಕ್ಕೂ ಕೂಡ ಹೋಗೋದಿಲ್ಲ. ಉಳಿದಿರೋ ಚಪಾತಿ ಯಾವಾಗ ಏನು ಮಾಡಬೇಕಂತ ಹಾಗೆ ಬಿಸಾಕ್ಬಿಡ್ತೀರ. ಬಿಸಾಕೋದಕ್ಕೆ ಹೋಗಬೇಡಿ. ಸೂಪರಾಗಿರುವಂಥ ಇವತ್ತಿನ ರೆಸಿಪಿ ನೋಡಿದ್ರೆ ಮತ್ತೊಂದು ಸರ್ತಿ ನೀವು ಚಪಾತಿ ಜಾಸ್ತಿ ಮಾಡಿ ಇಟ್ಕೊಂಡು ಈ ರೀತಿ ಮಾಡಿಕೊಂಡು ತಿಂದುಬಿಡ್ತೀರ ನೋಡಿ. ಹಾಗಿದ್ರೆ ನಮ್ಮ ಮನೆಯಲ್ಲಿ ಚಪಾತಿ ಹೀಗೆ ಉಳಿತಾ ಇತ್ತು. ಉಳಿದ ಮೇಲೆ ಈ ರೀತಿ ಜಾಸ್ತಿ ಆದಮೇಲೆ ಏನು ಮಾಡ್ತೀವಿ ಅಂದರೆ ಈ ರೀತಿ ತುಂಡು ತುಂಡಾಗಿ ಈ ರೀತಿ ಮುರಿದು ಇಟ್ಕೋಬೇಕಾಗತ್ತೆ ಒಂದು ತಟ್ಟೆಯಲ್ಲಿ. ಚಪಾತಿ ನೋಡ್ತಾ ಇರ್ಬೋದು, ಚಪಾತಿ ಈ ರೀತಿ ಕಟ್ಟಿ ಆದಮೇಲೆ ಈ ರೀತಿ ತುಂಬಾ ಟೇಸ್ಟ್ ಆಗಿರುವಂಥ ರೆಸಿಪಿ ಆಗುತ್ತೆ. ಈಗ ನೋಡಿ, ನಾನು ಚಪಾತಿ ಇಷ್ಟು ಚಪಾತಿ ತೊಗೊಂಡು ತೊಗೊಂಡಿದ್ದೀನಿ. ಇವಾಗ ಒಂದು ತಟ್ಟೆಯಷ್ಟು ಚಪಾತಿ ಇರೋದು. ಆಮೇಲೆ ಒಂದು ಬೌಲಲ್ಲಿ ಹಾಕಿ ಚೆನ್ನಾಗಿ ಚಪಾತಿ ಒಣಗಿಸಿರ್ತೀವಿ. ಏನಾದರೂ ಮೇಲೆ ಇರುವ ಅಲ್ಲಿ ಏನಾದರೂ ಮೇಲೆ ಓಡಾಡ್ತಾ ಇರುತ್ತೆ. ಹಾಗಾದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಹಾಗೆ ತಿನ್ನೋದಕ್ಕೆ ಇಷ್ಟ ಪಡೋದೇ ಇರೋ ಇರ್ತಾರಲ್ವ, ಆವಾಗ ಈ ರೀತಿ ಚಪಾತಿ ಕ್ಲೀನಾಗಿ ಒಂದು ಸತಿ ತೊಳ್ಕೊಬೇಕು ನೀರಿನಿಂದ. ಯಾಕಂದರೆ ಸ್ವಲ್ಪ ಕಟ್ಟಿ ಚಪಾತಿ ಅಂದಮೇಲೆ ನಾವು ಒಣಗಿಸೋದಕ್ಕೆ ಎಲ್ಲಾದರೂ ಇಟ್ಟೇ ಇರ್ತೀವಿ. ಅದೇನಾದರೂ ಸ್ವಲ್ಪ ಮೇಲೆ ಏನಾದರೂ ಓಡಾಡಿದ್ರೆ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಈ ರೀತಿ ಚಪಾತಿ ಕ್ಲೀನಾಗಿ ಒಂದೆರಡು ಸರ್ತಿ ತೊಳ್ಕೊಬೇಕು. ತೊಳ್ಕೊಂಡ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ತೊಳೆದು ಅವಲಕ್ಕಿ ಯಾವ ರೀತಿ ಹಿಂಡಿ ಹಿಂಡಿ ತೆಗಿತೀವಲ್ವ, ಅದೇ ರೀತಿ ಚಪಾತಿ ಕೂಡ ನೀರಲ್ಲಿ ಹಿಂಡಿ ಹಿಂಡಿ ತೆಗಿಬೇಕು. ಈಗೆಲ್ಲನೂ ಕೂಡ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಹಿಂಡಿ ತೆಗೆದಿರೋ ನೋಡಿ ಚಪಾತಿ ನೋಡಿ. ಈಗ ಮುಂದೆ ಏನು ಮಾಡಬೇಕಂತ ನೋಡೋಣ ಬನ್ನಿ. ನಾನು ಇವಾಗ ಒಂದು ಕಡೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಕಡೆಯಲ್ಲಿ ನಾನೀಗ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಡೆ ಜಾಸ್ತಿನೇ ಬಿಸಿಯಾಗಿದೆ, ಹಾಗಾಗಿ ಸಣ್ಣ ಉರಿ ಇಟ್ಕೊಂಡ್ಬಿಡಿ. ಇವಾಗ ಎಣ್ಣೆ ಬಿಸಿ ಆಗೋದಕ್ಕೆ ಬಿಡಬೇಕು. ಎಣ್ಣೆ ಬಿಸಿ ಆದ ತಕ್ಷಣ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಸಾಸಿವೆ ಹಾಕ್ಕೊಳ್ಳಿ. ಈಗ ನಾನು ಜೀರಿಗೆ ಸಾಸಿವೆ ಹಾಕ್ಕೊಂಡೆ. ಆಮೇಲೆ ದಪ್ಪ ಗಾತ್ರದ ಈರುಳ್ಳಿ ಒಂದು ತೊಗೊಳ್ಳಿ, ಇಲ್ಲ ಎರಡು ತೊಗೊಳ್ಳಿ. ನಿಮಗೆ ಜಾಸ್ತಿ ಇಷ್ಟ ಇರೋದ್ರೆ ಎರಡು ಕೂಡ ಹಾಕ್ಕೋಬೋದು. ನಾನು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು. ಇದು ಉತ್ತರ ಕರ್ನಾಟಕ ಸೈಡ್ ನಮ್ಮ ಕಡೆ ಹೀಗೆ ಮಾಡ್ತೀವಿ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ ಹೇಳಬೇಡಿ, ಅಷ್ಟು ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ಮೊಸರು ಕೂಡ ಹಾಕ್ಕೊಂಡು ತಿಂತಾಯಿದ್ದರೆ ಒಂದಕ್ಕಿಂತ ಒಂದು ಜಾಸ್ತಿ ಪ್ಲೇಟ್ ತಿಂತಾನೆ ಹೋಗ್ಬಿಡ್ತೀರ ನೋಡಿ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಪುಡಿ ಹಾಗೆ ಕೆಂಪು ಖಾರ ಹಾಕ್ಕೊಂಡಿರೋದು. ಖಾರ ನೋಡಿ ಬಾಯಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಒಂದು ಚಮಚದಷ್ಟು ಗರಂ ಮಸಾಲ. ಇವೆಲ್ಲನೂ ಕೂಡ ಹಾಕಿ ಕಲಿಸ್ಕೋಬೇಕು ಚೆನ್ನಾಗಿ. ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಇರೋದು. ಹಾಗೆ ಕಲಿಸ್ಕೊಂಡಾದಮೇಲೆ ನಾನೀಗ ನೆನೆಸಿ ನೀರಲ್ಲಿ ತೆಗೆದಿರುವಂಥ ಚಪಾತಿ ತುಂಡೆಲ್ಲ ಮಾಡಿರೋವಂಥದ್ದು ಅದು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟೇ ಇಲ್ಲ, ಇನ್ನೂ ಮಾಡೋದು ಬಾಕಿ ಇದೆ. ಖಂಡಿತವಾಗಿ ವಿಡಿಯೋ ಪೂರ್ತಿಯಾಗಿ ನೋಡ್ಕೊಂಡು ಹೋಗಿ. ಇದರಲ್ಲಿ ನೀವು ಬೇಕಾದರೆ ಟೊಮೊಟೊ ಹಣ್ಣು ಕೂಡ ಹಾಕ್ಕೋಬೋದು. ಟೊಮೊಟೊ ಹಣ್ಣು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಟೊಮೊಟೊ ಹಣ್ಣು ಇಲ್ಲ ಅಂದರೆ ಒಂದು ಮುಂದೆ ಹಾಕ್ತೀನಿ, ಅದನ್ನು ಕೂಡ ಹಾಕ್ಕೋಬೋದು. ಈಗ ನಾನು ಎಲ್ಲನೂ ಕೂಡ ಕಲಿಸ್ಕೊಂಡಾದಮೇಲೆ ಇದಕ್ಕೆ ನೀರು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನೀಗ ಒಂದು ಚರಿಯಷ್ಟು ನೀರು ಹಾಕ್ಕೊಂಡಿರೋದು.
ನಿಮಗೆ ಗ್ಲಾಸ್ ಪ್ರಕಾರ ಅಳತೆ ಹೇಳಬೇಕಂದ್ರೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿರೋದು. ಇದಕ್ಕೆ ನಾನೇ ಚೆನ್ನಾಗಿ ನೀರು ಹಾಕ್ಕೊಂಡು ಸ್ವಲ್ಪ ಎಲ್ಲ ಮತ್ತೊಂದು ಸರ್ತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎಲ್ಲನೂ ಕೂಡ. ಇದಕ್ಕೆ ಖಾರ ಕಡಿಮೆ ಅನ್ನಿಸ್ತಾ ಇದೆ, ಹಾಗಾಗಿ ನಾನು ಇನ್ನೂ ಸ್ವಲ್ಪ ಖಾರ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಖಾರ ಸ್ವಲ್ಪ ಜಾಸ್ತಿನೇ ತಿಂತಾರೆ. ಟೇಸ್ಟು ಖಾರ ಎಲ್ಲ ಕೂಡ ರುಚಿ ಚೆನ್ನಾಗಿದ್ರೇ ರುಚಿ ಬರೋದಲ್ವ. ಹಾಗೆ ನಾನು ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕೂಡ ಚೆನ್ನಾಗಿ ಮತ್ತೊಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಇನ್ನೂ ಇದಕ್ಕೆ ನೀರಿನ ಅವಶ್ಯಕತೆ ಬೀಳುತ್ತೆ, ಹಾಗಾದರೆ ಇನ್ನೂ ನೋಡಿಕೊಂಡು ನೀರು ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಇನ್ನೊಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಅದು ಟೇಸ್ಟ್ ಚೆನ್ನಾಗಿ ಸ್ವಲ್ಪ ಗ್ರೇವಿ ಗ್ರೇವಿ ಥರ ಇದ್ರೇ ರುಚಿ ಬರೋದು. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕದ ಕದವಾಗಿ ಕುದಿಯೋದಕ್ಕೆ ಬಿಡಬೇಕು. ಹಾಗೆ ಇದಕ್ಕೆ ಒಂದು ಲಿಂಬೆಹಣ್ಣು ಆ್ಯಡ್ ಮಾಡ್ಕೊಂಡ್ಬಿಡಿ, ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ ಟೇಸ್ಟಿಯಾಗಿ. ಇಲ್ಲ ಅಂದರೆ ಟೊಮೊಟೊ ಹಣ್ಣು ಕೂಡ ಆ್ಯಡ್ ಮಾಡ್ಕೊಬೋದು. ಇವಾಗ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಟ್ಟರೆ ಕದ ಕದ ಕುದ್ದ ಮೇಲೆ ಟೇಸ್ಟಿಯಾಗಿರುವಂಥ ನಮ್ಮ ಕಡೆ ಪದ್ಧತಿಯಲ್ಲಿ ನಮ್ಮ ಮನೆ ಮಾಡುವಂಥ ಸ್ಟೈಲಲ್ಲಿ ನಿಮಗೆ ಇವತ್ತಿನ ರೆಸಿಪಿ ತೋರಿಸಿದ್ದೀನಿ. ನಿಮ್ಮ ಮನೆಯಲ್ಲೂ ಕೂಡ ಚಪಾತಿ ಉಳಿದ್ರೆ ಈ ರೀತಿ ಮಾಡಿ ಟೇಸ್ಟ್ ನೋಡಿ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಹಾಗೆ ಇನ್ನೊಂದು ಸ್ವಲ್ಪ ಮುಚ್ಚಿಟ್ಟು ಒಂದು ಐದು ನಿಮಿಷ ಬೇಯಿಸಿದರೆ ತುಂಬಾ ಟೇಸ್ಟಿಯಾಗಿರುವಂಥ ಇವತ್ತಿಂದು ನಾವು ಮಾಡಿರುವಂಥ ಈ ರೆಸಿಪಿ ನೀವು ಕೂಡ ನೋಡಿ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಂಡ್ಬಿಡಿ ಖಂಡಿತವಾಗಿ ಅಂತ ಕೇಳ್ಕೊಳ್ತೀನಿ. ಇಷ್ಟ ಆದರೆ ಒಂದು ಕಮೆಂಟ್ಸ್ ಒಂದು ಲೈಕ್ ಕೊಟ್ಬಿಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ನೋಡಿ ಚೆನ್ನಾಗಿ ಒಂದು ನಿಮಿಷ ತಟ್ಟೆ ಮುಚ್ಚಿ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಟರೆ ಚಪಾತಿ ಎಲ್ಲ ಮೆತ್ತಗಾಗುತ್ತೆ. ಮೆತ್ತಗಾದರೆ ರುಚಿ ರುಚಿಯಾಗಿರುತ್ತೆ. ಚಪಾತಿಯಿಂದಲೇ ಮಾಡಬೇಕಂತೇನಿಲ್ಲ, ರೊಟ್ಟಿಯಿಂದ ಕೂಡ ಮಾಡ್ಕೋಬೋದು. ನಾನೀಗ ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬಾ ಟೇಸ್ಟಿಯಾಗಿರುವಂಥ ನನ್ನ ಇವತ್ತಿನ ಚಪಾತಿ ಮುರುಕು ರೆಡಿ ಆಯಿತು. ಒಂದು ಸರ್ತಿ ಟ್ರೈ ಮಾಡಿ ನೋಡಿ ಚಪಾತಿ ಮುರುಕು. ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಅಂತ ಕೇಳ್ಕೊಂಡು ಇಲ್ಲಿ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ.